ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಮುಂದಿನ ಭಾಗದಲ್ಲಿ ನಮ್ಮ ಕಾವೇರಿಗೆ ಯಾವುದೇ ತೊಂದರೆ ಆಗಿಲ್ಲ ತಾನೇ ವೈದ್ಯರೆ ಅಂತ ಕೇಳ್ತಾರೆ ಅಜ್ಜಿ. ಕಾವೇರಿಗೆ ಗರ್ಭಪಾತ ಆಗಿದೆ ಅಂದಾಗ ಅಜ್ಜಿ ಶಾಕ್ ಆಗಿಬಿಡ್ತಾರೆ. ಯಾಕಮ್ಮ ನೀನು ಒಬ್ಬಳೇ ಹೋಗಿದ್ದೆ ಅಲ್ಲಿಗೆ ಬೆಟ್ಟಕ್ಕೆ ಅಂತ ಕೇಳ್ತಾರೆ. ಕಾವೇರಿಯವರು ನಾನು ಅಗಸ್ತ್ಯ ಸರ್ ಇಬ್ಬರೇ ಕಾರಲ್ಲಿ ಹೋಗೋಣ ಅಂತ ಹೇಳಿದ್ದನ್ನು ಹೇಳ್ತಾರೆ. ಮತ್ತು ನಿಮ್ಮ ತಂದೆ ಇದ್ದಲ್ಲೇ ನೀನು ಹೋಗು ಅಂತ ಕುತ್ತಿಗೆ ಹಿಡಿದು ತಳ್ಳಿದ್ದನ್ನು ಹೇಳ್ತಾರೆ. ಅಜ್ಜಿ ಶಾಕ್ ಆಗಿಬಿಡ್ತಾರೆ. ಇದು ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಅಂದರೆ, ಕಾವೇರಿಯವರು ಅಗಸ್ತ್ಯ ಅವರಿಗೆ, ಹೇ ಏನು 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 ಕ್ಯಾಮೆ ಮಾಡೋದು ನೀನು ಅಂತ ಕೇಳ್ತಾ ಇರ್ತಾರೆ. ಏಯ್ ನನಗೆ ಸಿಟ್ಟು ತರಿಸ್ಬೇಡ, ನೀನು ಹೇಗೆ ಬಿದ್ದೆ, ಏನಾಯಿತು, ಸರಿಯಾಗಿ ಡೀಟೇಲಾಗಿ ಪಿನ್ ಟು ಪಿನ್ ಹೇಳಬೇಕು ನನಗೆ ಅಂತ ಅಗಸ್ತ್ಯ ಅವರು ಕೇಳ್ತಾರೆ. ಪಿನ್ ಟು ಪಿನ್ನಾ? ಹಾಂ ನಿಂತ್ಕೊಳ್ಳಯ್ಯ ಹೇಳ್ತೀನಿ ಅಂತ ಹೇಳ್ತಾರೆ. ತಲೆದುಂಬು ತೆಗೆದುಕೊಂಡು ನಿಂತ್ಕೊಂಡಿರ್ತಾರೆ. ನನಗೆ ಲಾರಿ ಬಂದು ಸಡನ್ನಾಗಿ ಹೀಗೆ ಥಬ್ ಅಂತ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿದಾಗ ಅಗಸ್ತ್ಯ ಶಾಕ್ ಆಗಿಬಿಡ್ತಾನೆ. ತಳ್ಳಿದ್ದನ್ನು ತಾನೇ ನೆನಪು ಮಾಡ್ಕೊಳ್ತಾನೆ. ಯಾಕಯ್ಯ ಏನಾಯಿತು, ಇನ್ನೊಂದ್ಸರಿ ಹೇಳಬೇಕಾ? ಏಯ್ ನಿಂತ್ಕೊಳ್ಳಯ್ಯ ನಿಂತ್ಕೋ, ಎಲ್ಲಿಗೆ ಹೋಗ್ತಾ ಇದೆಯಾ, ನಿಂತ್ಕೋ ಅಂತ ಕಾವೇರಿಯವರು ಕರೀತಾರೆ. ಅಗಸ್ತ್ಯ ಅಲ್ಲಿಂದ ಹೊರಟೋಗ್ತಾನೆ. ಅಂಬಿಕಾ ಅವರು ಬಾದಾಮಿ ಹಾಲನ್ನು ತೆಗೆದುಕೊಂಡು ಬರ್ತಾರೆ. ಅಲ್ಲಿ ಆ ಬಾದಾಮಿ ಹಾಲೊಳಗೆ ಮೆಣಸಿನ ಪುಡಿ, ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬರ್ತಾಳೆ. ಕಾವೇರಿ ಬಾದಾಮಿ ಹಾಲನ್ನು ತೆಗೆದುಕೊಳ್ತಾಳೆ. ತೆಗೆದುಕೊಂಡು ಕುಡಿಯೋದಕ್ಕೆ ಸ್ವಲ್ಪ ಕುಡಿತಾರೆ ಕಾವೇರಿಯವರು. ಅವಾಗ ಏನಿದು ಬಾದಾಮಿ ಸ್ಮೆಲ್ಲೇ ಬರ್ತಾ ಇಲ್ಲ, ಖಾರದ ಪುಡಿ ಚಿಲ್ಲಿ ಪೌಡ್ರ್ ಸ್ಮೆಲ್ ಬರ್ತಾ ಇದೆ ಅಲ್ಲಮ್ಮ. ಹೌದಾ? ಇಲ್ಲಮ್ಮ ಇದು ಬಾದಾಮಿ ಹಾಲೇ ಅಂತ ಅಂಬಿಕಾ ಅವರು ಹೇಳ್ತಾರೆ. ಹೌದಾ, ಹಾಗಾದರೆ ನಾವು ಒಬ್ಬಳೇ ಕುಡಿದ್ರೆ ನಿನಗೂ ಬೇಜಾರಾಗುತ್ತೆ ಅಲ್ವಾ, ನೀನು ಕುಡಿ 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 ಅಂತ ಹೇಳಿ ಅಂಬಿಕಾ ಅವ್ರನ್ನ ಹಿಡ್ಕೊಂಡು ಎಲ್ಲ ಬಾದಾಮಿ ಹಾಲನ್ನು ಕುಡಿಸ್ತಾರೆ. ಕುಡಿಸಿ ಖಾಲಿ ಲೋಟವನ್ನು ಅಲ್ಲೇ ಟೇಬಲ್ ಮೇಲೆ ಇಡ್ತಾರೆ. ಅಂಬಿಕಾ ಅವರು ಬರ್ತಾರೆ. ಅಯ್ಯೋ ಉರಿ ಉರಿ ಉರಿ, ಅಯ್ಯೋ ಗಂಟ್ಲುರಿ ನನಗೆ ಗಂಟ್ಲುರಿ ಅಂತ ಹೇಳ್ಕೊಂಡು ಬರ್ತಾರೆ. ಯಾಕಮ್ಮ ನೀನು ಯಾಕೆ ಹೋ ಕುಡಿಯೋಕೆ ಹೋದೆ ಅಂತ ಅನಿಕಾ ಅವರು ಕೇಳ್ತಾರೆ. ಏ ನಾನೆಲ್ಲೇ ಕುಡಿಯೋಕೆ ಹೋದೆ, ಅವಳು ನನ್ನ ಹಿಡಿದು ಕುಡಿಸ್ಲು ಅಂತ ಹೇಳ್ತಾರೆ. ಬಜಾರಿ ಅವಳು ಬಜಾರಿ ಅಂತ ಅಂಬಿಕಾ ಅವರು ಹೇಳ್ತಾರೆ. ಅನಿಕಾ ಅವರು ಅದಕ್ಕೆ ನಾನೇ ಹೋಗ್ತೀನಿ ಅಂತ ಹೇಳಿದೆ ನಿನಗೆ, ನೀನೇ ಇಸ್ಕೊಂಡು ಹೋದೆ ಅಂತ ಹೇಳ್ತಾರೆ. ಅಯ್ಯೋ ನೀರು ಕೊಡಿ ನೀರು ಅಂತ ಹೇಳಿ ನೀರನ್ನು ಕುಡಿತಾ ಇರ್ತಾರೆ. ಅಗಸ್ತ್ಯ ಅವರು ಕಾವೇರಿ ಹತ್ರ ಬರ್ತಾರೆ. ಬಂದು ಕೇಳ್ತಾರೆ, ಯಾಕೆ ಯಾಕೆ ಈ ರೀತಿ ಮಾಡಿದೆ, ಮಾಮ್ಗೆ ಬಾದಾಮಿ ಹಾಲನ್ನು ಕುಡಿಸೋದಿದ್ದೆ. ಏಯ್ ಏನಯ್ಯ ನೀನು, ನನಗೆ ಕುಡಿಸೋದಕ್ಕೆ ರೆಡಿ ಮಾಡ್ಕೊಂಡು ತಂದಿದ್ದರು, ಅದಕ್ಕೆ ನಾನೇ ಅವ್ರಿಗೆ ಕುಡಿಸಿದ್ದು ಅಂತ ಕಾವೇರಿ ಅವರು ಹೇಳ್ತಾರೆ. ಹೇಗಿತ್ತು ಚಮಕ್ಕು, ಚೆನ್ನಾಗಿತ್ತಾ ಅಂತ ಕಾವೇರಿಯವರು ಕೇಳ್ತಾರೆ. ನೋಡು ನಮ್ಮ ಮನೆಯವ್ರ ತಂಟೆಗೆ ಬಂದರೆ ಸರಿ ಇರಲ್ಲ, ಏಯ್ ಏನು ಮಾಡ್ತೀಯಯ್ಯ ನೀನು, ಏನು ಮಾಡ್ತೀಯ ಅಂತ ಕೇಳ್ತಾರೆ. ಅಲ್ಲೇ ಅನಿಕಾ ಬರ್ತಾರೆ. ಏಯ್ ಯಾಕೆ ಯಾಕೆ ನಮ್ಮ ಅಮ್ಮನಿಗೆ ನೀನು ಬಾದಾಮಿ ಹಾಲನ್ನು ಕುಡಿಸ್ದೆ, ಮತ್ತು ನನಗೆ ಕುಡ್ಸೋಕೆ ಬಂದಿದ್ದು ಸರಿನಾ ಅಂತ ಹೇಳಿ ಕಾವೇರಿಯವರು ಅನಿಕಾ ಅವ್ರ ಕೈಯನ್ನು ತಿರುಪಿ ಕಾಲನ್ನು ಮೆಟ್ಟಿ ಗಟ್ಟಿಯಾಗಿ ಹಿಡ್ಕೊಳ್ತಾರೆ, ಕೈಯೆಲ್ಲ ತಿರುಪಿ. ಏ ಮಾಮ್ ನಾನು ಮಾಮ್ ಅಂತ ಹೇಳಿ ಅನಿಕಾ ಅಲ್ಲಿಂದ ಹೊರಟೋಗ್ತಾರೆ. ಏಯ್ ನಮ್ಮ ಮನೆಯವ್ರ ತಂಟೆಗೆ ನಮ್ಮ ಮನೆಯವ್ರನ್ನ ಮುಟ್ಟಿದ್ರೆ ಸರಿ ಇರಲ್ಲ ಅಂತ ಹೇಳಿ ಅಗಸ್ತ್ಯ ಅವರು ಅಲ್ಲಿಂದ ಹೊರಟೋಗ್ತಾರೆ. ಓಯ್ ಏನಯ್ಯ ಮಾಡ್ತೀಯಾ ಏನಯ್ಯ ಮಾಡ್ತೀಯಾ ಅಂತ ಅಗಸ್ತ್ಯ ಅವ್ರ ಹಿಂದೆ ಹೋಗ್ತಾರೆ.
ಕಾವೇರಿಯವರು ಸೇಬು ಹಣ್ಣನ್ನು ಕೊ ಚಾಕುವಿಂದ ಕೊಚ್ಕೊಂಡು ತಿಂತಾ ಇರ್ತಾರೆ. ಅಲ್ಲಿ ಕಾಂತು ಬರ್ತಾನೆ. ಓಯ್ ಕಾಂತು, ಏಯ್ ಬಾರಯ್ಯ ಇಲ್ಲಿ, ಏನು ನಿನ್ನ ಹೆಸರು, ಏನು ಎಷ್ಟನೇ ಕ್ಲಾಸು ಅಂತ ಕೇಳ್ತಾರೆ. ಕಾವೇರಿ ಟೀಚರ್ ನೀವೇ ತಾನೇ ನನ್ನ ಸ್ಕೂಲ್ ಸೇರಿಸಿದ್ದು ಅಂತ ಕಾಂತು ಹೇಳ್ತಾನೆ. ಏ ಕಾವೇರಿ ಟೀಚರ್ ಕಾವೇರಿ ಟೀಚರ್ ದುರ್ಗಿ ಕಣಯ್ಯ ನಾನು ಅಂತ ಹೇಳ್ತಾರೆ. ನಾಣಿ ಬರ್ತಾನೆ. ನಾಣಿ ಬಂದಾಗ, ಏ ನಾಣಿ ಎಲ್ಲಿಗೆ ಹೋಗ್ತಾ ಇದೆಯಾ, ನಿಂತ್ಕೊಳ್ಳಯ್ಯ ಒಂದೆರಡು ಸ್ಟೆಪ್ ಹಾಕೋಣ ಅಂತ ಕುಣಿತಾ ಇರ್ತಾರೆ. ಸ್ಟಾಪ್ it ಅಂತ ಅಗಸ್ತ್ಯ ಹೇಳ್ತಾನೆ. ಏ ನಾಣಿ ನೀನು ಹೋಗಯ್ಯ, ನಾನು ಇವನ ಜೊತೆ ಒಂದೆರಡು ಸ್ಟೆಪ್ ಹಾಕ್ತೀನಿ ಅಂತ ಅಗಸ್ತ್ಯ ಅವ್ರ ಜೊತೆ ಹೇಳ್ತಾರೆ ಕಾವೇರಿ ಅವರು. ಮಾ ಪಮ್ಮಿ ಏನಿದು, ನನ್ನ ಕೈಯಲ್ಲೇ ಹಿಡ್ಕೊಂಡು ನನ್ನ ದೂದ್ ಪೇಡ ಅಂತ ಇದ್ದಾಳೆ ಅವಳು, ನನ್ನ ಹೆಂಡತಿ ಅಲ್ವೇ ಅಲ್ಲ ಅವಳು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಏಯ್ ದೂದ್ ಪೇಡ ಅಂದರೆ ನೀನು ಇಷ್ಟು ಮುದ್ದಾಗಿದೆಯಲ್ಲೋ, ಚೆನ್ನಾಗಿದೆಯಾ, ಒಳ್ಳೆ ಹೆಸರು, ನಾಮಕರಣ ಮಾಡಲಿ ಬಿಡು ಅಂತ ಅಜ್ಜಿಯವರು ಹೇಳ್ತಾರೆ ನಾಗ್ಯಾಡ್ಕೊಂಡು. ಅವಾಗ ಏಯ್ ಇಲ್ಲ ಪಮ್ಮಿ ಇಲ್ಲ, ಅವಳು ನನ್ನ ಹೆಂಡತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನಾನೇ ನನ್ನ ಹೆಂಡ್ತಿನ ಅಂತ ಹೇಳೋದಕ್ಕೆ ಹೋಗ್ತಾನೆ, ಆದರೆ ಹೇಳಲ್ಲ. ನಾನೇ ಬೆಟ್ಟದಿಂದ ದೂಕಿದ್ದು ಅಂತ ಹೇಳೋದಕ್ಕೆ ಹೋಗ್ತಾನೆ, ಬಾಯಿ ಬರುತ್ತೆ, ಆದರೆ ಅಗಸ್ತ್ಯ ಹೇಳಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ. ಶಶಿಯವರು ಆಶ್ಚರ್ಯಗೊಳ್ತಾರೆ. ಏಯ್ ಏನು ಹೇಳ್ತಾ ಇದೀಯಾ ನೀನು ಅಂತ ಕೇಳ್ತಾರೆ. ಆವಾಗ ಅಗಸ್ತ್ಯ ಅವರು, ಇಲ್ಲ ನಾನು ನನ್ನ ಹೆಂಡ್ತಿನ ಕಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ನೀನು ಇದೇ ಥರ ಮಾಡಿದ್ರೆ ಪರ್ಮನೆಂಟಾಗಿ ಕಳ್ಕೊಳ್ತೀಯ ಅಂತ ಶಶಿಯವರು ಹೇಳ್ತಾರೆ. ಕಾವೇರಿಯವರು ಕಾಲ್ ಮಾಡಿ ಯಾರಿಗೋ ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದನ್ನು ಅಂಬಿಕಾ ಅವರು ಕೇಳಿಸ್ಕೊಳ್ತಾರೆ. ಕೇಳಿಸ್ಕೊಂಡು ಇವತ್ತು ನೀನು ರೆಡ್ ಹ್ಯಾಂಡಾಗಿ ಹಿಡಿತೀನಿ ಕಣೆ ರಾತ್ರಿ ಹನ್ನೆರಡು ಗಂಟೆಗೆ ಅಂತ ಅಗಸ್ತ್ಯ ಸಾರಿ ಅಂಬಿಕಾ ಅವರು ಹೇಳ್ತಾರೆ. ಹನ್ನೆರಡು ಗಂಟೆಗೆ ಬಂದು ಕಾಡಲ್ಲಿ ಅವರು ನಾನೇ ಕಾವೇರಿ ಅಂತ ಒಪ್ಕೊಂಡು ಕಾವೇರಿ ಅಜ್ಜಿನ ತಪ್ಕೊಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.